ರೌದಿ ಯಾರದು ಕ್ಯಾನ್ಸಲ್ ಆಗಿ ಕೆಲಸ ಇಲ್ಲದಕ್ಕೆ ಹೊಲ್ದಾಗ ಹೂವು ಹರಿಯಕ್ಕೆ ಬಂದ ನೋಡು. ಈಗ ನಿನ್ನೆ ಸರ್ದಾರೆ, ಇವತ್ತು ಹರಿಯಕ್ಕೆ ಫಸ್ಟ್ ನಾನು ಬಂದ, ಈಗ ಬರ್ತಾರೆ ಅವರು ಮನ್ಯಾಗ. ನಾನು ಹರಿಯಕ್ಕೆ ಸ್ಟಾರ್ಟ್ ಮಾಡ್ಕೊಳಕ್ಕೆ ಈಗ. ಜೈ ಮಹಾಕಾಳಮ್ಮ. 10:45, 11:45, 11:45 ಆಗೈತಿ, ನಾ ಹರಿದಾಗಿಲ್ಲ. ಟೈಮ್ ಎಷ್ಟೈತ್ಲೆ? ಇನ್ನೊಂದು ಅರ್ಧ ಗಂಟೆ. 12:30 ತನಕ ಐತಲ್ಲ ಟೈಮ್? ಇನ್ನು 12:30 ತನಕ ಟೈಮ್ ಐತಿ. ಆ ಕಡೆ ಎಲ್ಲ ಅಪ್ಪಾಜಿ ಆ ಕಡೆ ಲೈನ್ ಮುಗ್ಸ್ಯಾರ. ನಾನು ನಮ್ಮ ತಮ್ಮ ಈ ಲೈನ್ ಹರಿಯಾಕತ್ತೀವಿ. ಇನ್ನೊಂದು ಅರ್ಧ ಗಂಟೆ ಅರ್ಧ ಕೈ ಬಿಡೋದು. ಚೀಲ ಅಲ್ಲಿ ಆ ಕಡೆಗೆ ಐತಿ. ಏ, ಯಾಕೆ ಯಾಕೆ ಭದ್ರಕ್ಕೆ ಬಂದು. ಹಾಂ, ಹೂವು ಹರಿದಾತ್. ಹೂವು ಹರಿದಾಗಿಲ್ಲ, ಟೈಮ್ ಆಗೈತೆ ಅಷ್ಟೇ. ಟೈಮ್ ಆಗಿಲ್ಲ, ಮತ್ತೆ ಹರಿಯಕ್ಕಾಗೈತಿ ಇನ್ನೊಂದು ನಾಲ್ಕು ಲೈನ್ ಅಪ್ಪ. ಟೈಮ್ ಆಗಿರೋಕೆ ಹೂವು ಹರಿದಾಗೈತೆ ಅಷ್ಟೇ, ಸಿಂಪಲ್. ಇನ್ನು ನಾಳೆಗೆ ಎಷ್ಟು ಉಳ್ದು? ಇವತ್ತಿಗೆ ಇಷ್ಟ ಅಲ್ಲಪ್ಪ, ನಾಳೆಗೆ ಎಷ್ಟು ಉಳ್ದು? 2, 4, 6, 8, 10, 12, 14, 16 ಉಳ್ಕೊಂತಾವ. ಯಾಕೆ? ಭಾನುವಾರ ಮಾರ್ಕೆಟ್ ಬೇಡ ಅಂತೀಯ? ನಾಡ್ದು ಭಾನುವಾರ ಅಂದ್ರೆ ಸೋಮವಾರ ಮಾರ್ಕೆಟ್ ಹೋಗವತ್ತ. ಅಷ್ಟ ಮಾಡಂತ. ನನ್ನ ವಸ್ತು ಚೀಲ ತಾರ, ನಾನು ಹೊಸ ಹಾಕ್ತಾನೆ. ಶಿವಾಜಿ ಅವರೇ, ತೋರಿಸಿ ಹೂನ. ಓ, ನೋನು ಇದು ಬಗ್ಗೆ ಹರಿಯಕಲ್ಲ, ಅವ್ನು ಬೆಂಡ ಆಗ್ಬಿಡ್ತು ಬಿಡಪ್ಪ. ಗಿಡ ದೊಡ್ಡವಲ್ಲ ಅಲ್ಲ ಇದು. ಗಿಡ ದೊಡ್ಡವಾರ ಅದೊಂದು ಲೆಕ್ಕ ಹಾಕತ್ತಾರ ಅದು. ಚೀಲ ತಾರಪ್ಪ, ನಾನು ಸಾಕ್ತಾನೆ. ಹಾಂ, ನನ್ನ ಒಂದು ನಾಲ್ಕು ಚೀಲ ಕಟ್ಟಿಗೆ. ಹೂವೇನು ಜಗ್ಗ ಐತೆ ನಾಳೆಗೆ, ಆದ್ರೆ ಏನು ಮಾಡೋಣ ನೋಡೋಣ. ಆದ್ರೆ ಹರಿಯೋದು, ಇಲ್ಲದ್ರೆ ಕೈ ಬಿಡೋದು ಅಷ್ಟೇ. ಏನಪ್ಪ? ಏ, ಸುಮ್ಮ ಮರಿಯಾಕ ಬಿಡಪ್ಪ. ಹೌದಲ್ಲ? ಅಲ್ಲ, ಅದು ಎರಡು ಹಾಕಲ್ಲಿ ಸುಮ್ಮ ಮರಿ ಹಾಕತ್ತಾಗ. 1 ಕೆಜಿ ಅಲ್ಲಿ, 1 ಕೆಜಿ ಆಗ್ಬೋದ? ಅದಲ್ಲ? ಕೆಜಿ ಆಗವ ಅಷ್ಟೇ. ದನಗಳಿಗೆ ತೋರ್ಸಕ್ಕೆ ಅದೇ, ಅದಕ್ಕೆ ಹಂಗೆ ಮಾಡ್ತಾವು. ಎದ್ರಿ ನಿಂತ್ಕೊಂಡ್ರೆ ತೋರ್ಸ್ಬೇಕು ಎತ್ತುಗಳಿಗೆ. ಹಾಂ. ಈಗ ಅವು ಹಿಡ್ಕೊಂಡು ಹೋಗಪ್ಪ ಮಾರ್ರೆ ಅಂತ ಹೋದೆ ಈಗ ಅವು. ಮೇಸಕ್ಕಲ್ ಮತ್ತೀಗ. ನಾವು ಒಟ್ಟು ಮನೆಗೆ ಹೋಗಿ ಮೇವು ತಗೊಂಡು ಮತ್ತೊಂದು 2 ತಾಸು ಪಾಚ್ಕೊಂಬಿಡೋದು ಹಿಂಗೆ. ಅಯ್ಯೋ ಬಾಬಾ. ಉಫ್, ಇವತ್ತೇನು ಕೆಲಸ ಇಲ್ಲ, ಇದ್ದದ್ದು ಕ್ಯಾನ್ಸಲ್ ಆಗಿ ಹೂವು ಹರ್ದು. ಇವತ್ತು ಕೆಲಸ ಮುಗಿಸ್ದಂಗೆ ಇನ್ನೇನು. ಬಾಯ್ ಬಾಯ್.